ಸೊ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಾವು ಬಾಲರಾಜ್ ಅವರನ್ನು ಕಳ್ಕೊಂಡಿದ್ದೇವೆ. ಬಾಲರಾಜ್ ಯಾರು ಅಂದರೆ ಸಂತೋಷ್ ಬಾಲರಾಜ್ ಅಂತ. ಇವರು ಗಣಪ, ಕರಿಯಾಟು ಮತ್ತು ಸತ್ಯಂ ಅಂತ, ಅದು ಕೂಡ ಸಿನಿಮಾ ಒಳ್ಳೆ ಚೆನ್ನಾಗಿರುವಂಥ ಸಿನಿಮಾ. ಈ ರೀತಿ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ರು. ಮತ್ತು ಆಲ್ಮೋಸ್ಟ್ ಎಲ್ಲ ಸೂಪರ್ ಸ್ಟಾರ್ಸ್ಗಳಿಗೂ ಕೂಡ ಇವರು ಅಂದರೆ ಚಿರಪರಿಚಯ. ಬಟ್ ಸಂತೋಷ್ ಬಾಲರಾಜ್ ಅವ್ರಿಗೆ ದಿಢೀರ್ ಏನಾಗೋಯ್ತು ಅಂತ ತುಂಬ ಜನ ಅಂದ್ಕೋತಾರೆ. ಅವ್ರಿಗೆ ಜಾಂಡೀಸ್ ಇತ್ತಂತೆ. ಸುಮಾರು ಒಂದು ಒಂದೂವರೆ ತಿಂಗಳಿಂದ ಚಿಕಿತ್ಸೆ ಪಡೆಯುತ್ತಿದ್ರು. ಬಟ್ ಎರಡು ಮೂರು ದಿವಸಗಳಿಂದ ಇವರ ಒಂದು ಆರೋಗ್ಯ ತೀವ್ರ ತೀವ್ರವಾಗಿ ಹದಗೆಡುತ್ತೆ. ಚಿಕಿತ್ಸೆ ಫಲಿಸದೆ ಎಲ್ಲರನ್ನೂ ಕೂಡ ಬಿಟ್ಟೋಗಿದ್ದಾರೆ. ತುಂಬ ಜನ ಅಂದ್ಕೋತಾರೆ ಸಂತೋಷ್ ಬಾಲರಾಜ್ ಅವರಿಗೆ ಮದುವೆಯಾಗಿತ್ತು, ಪತ್ನಿ ಇದ್ದಾರೆ ಅಂತ. ಸೊ ಹೇಳಬೇಕು ಅಂದರೆ ಇವರಿಗೆ ಮೂವತ್ತೆಂಟು ವರ್ಷ ಇನ್ನೂ ಸಹ ಮದುವೆ ಆಗಿರಲಿಲ್ಲ. ಮುಂದಿನ ವರ್ಷ ಅಥವಾ ಈ ವರ್ಷದಲ್ಲಿ ಮದುವೆ ಆಗಬೇಕು ಎಂಬ ಒಂದು ಪ್ಲ್ಯಾನಿಂಗ್ನಲ್ಲಿಯೂ ಸಹ ಇದ್ರಂತೆ. ದುರದೃಷ್ಟವಶಾತ್ ಈ ರೀತಿ ಆಗೋಯ್ತು. ಒಂದು ವರ್ಷದ ಹಿಂದೆ ಅಷ್ಟೇ ಆನೇಕಲ್ ಬಾಲರಾಜ್ ಅಂದರೆ ಸಂತೋಷ್ ಬಾಲರಾಜ್ ಅವರ ತಂದೆ ಅವರು ಕೂಡ ನಿಧನರಾಗಿರ್ತಾರೆ. ಇವತ್ತು ಬಾಲರಾಜ್ ಅವರು ಎಲ್ಲರನ್ನೂ ಕೂಡ ಬಿಟ್ಟು ಹೋಗಿದ್ದಾರೆ. ಭಾಳ ಬೇಸರದ ಸಂಗತಿ ಇದು ಅಂತಲೇ ಹೇಳ್ಬೋದು. ತುಂಬ ಜನರಿಗೂ ಕೂಡ ಗೊತ್ತಿರುತ್ತೆ ಸಂತೋಷ್ ಬಾಲರಾಜ್ ಅವರು ಗಣಪ ಸಿನಿಮಾ ಇದೆಯಲ್ಲ, ಈ ಒಂದು ಸಿನಿಮಾದಲ್ಲಿ ಸಾಂಗ್ಸ್ಗಳು ತುಂಬಾ ವೈರಲ್ ಮತ್ತು ತುಂಬಾ ಫೇಮಸ್ ಆದಂಥ ಸಾಂಗ್ಸ್ಗಳು. ಮಯೂರಿ ಅವರ ಜೊತೆ ನಡೆಸಿದರು ಮತ್ತು ಪ್ರಿಯಾಂಕಾ ತಿಮ್ಮೇಶ್ ಅವರ ಜೊತೆ ನಡೆಸಿದರು. ಒಳ್ಳೊಳ್ಳೆ ಸ್ಟಾರ್ಸ್ಗಳ ಪರಿಚಯ ನಂಟು ಇವರಿಗೆ ಇತ್ತು. ಇವರ ಅಂತಿಮ ದರ್ಶನವನ್ನು ಬೇರೆ ಬೇರೆ ಸ್ಟಾರ್ಸ್ಗಳು ಕೂಡ ಬಂದು ಪಡ್ಕೊಂಡಿದ್ದಾರೆ. ಭಾವಪೂರ್ವಕ ಶ್ರದ್ಧಾಂಜಲಿ ಅರ್ಪಿಸಿದ್ದಾರೆ. ಧ್ರುವ ಸರ್ಜಾ ಅವರು ಬಂದಿದ್ದರು, ಲೂಸ್ ಮಾದ ಯೋಗಿ ಅವರು ಬಂದಿದ್ದರು, ಅಂತಿಮ ದರ್ಶನ ಮಾಡಿದ್ದಾರೆ. ಭಾಳಷ್ಟು ಬೇಸರದ ವಿಚಾರ, ಒಂದು ತುಂಬಲಾರದ ನಷ್ಟ ಇವರ ಕುಟುಂಬಕ್ಕಾಗಿದೆ.